ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆ ಒಂದರಲ್ಲಿ ನೋಂದಣಿ ಮಾಡಿಕೊಂಡು ಪರೀಕ್ಷೆ ಬರೆದು ಆ, ಅನುತ್ತೀರ್ಣರಾದಂತಹ ವಿದ್ಯಾರ್ಥಿ ಮಿತ್ರರೇ ಹಾಗೂ ಕಡಿಮೆ ಅಂಕ ತೆಗೆದುಕೊಂಡು ಇಂಪ್ರೂವ್ಮೆಂಟ್ ಮಾಡಲು ಬಯಸುತ್ತಿರುವಂತಹ ವಿದ್ಯಾರ್ಥಿ ಮಿತ್ರರೇ ಹಾಗೂ ಎಸ್ ಎಲ್ ಸಿ ನೋಡಲ್ ಶಿಕ್ಷಕರೇ ಹಾಗೂ ಎಲ್ಲ ಮುಖ್ಯೋಪಾಧ್ಯಾಯರೇ, ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾವು ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆ ಮುಖ್ಯ ಪರೀಕ್ಷೆ ಎರಡು ನೋಂದಣಿ ಮಾಡಿಕೊಳ್ಳೋದು ಹೇಗೆ, ಅನ್- ಅಂದ್ರೆ ಅನುತ್ತೀರ್ಣರಾದಂತಹ ವಿದ್ಯಾರ್ಥಿಗಳನ್ನ ನೋಂದಣಿ ಮಾಡಿಕೊಳ್ಳೋದು ಹೇಗೆ ಮತ್ತೆ ಇಂಪ್ರೂವ್ಮೆಂಟ್ ಮಾಡುವಂತ ಬಗೆ ಹೇಗೆ ಅನ್ನೋದನ್ನ ಡೆಮೋ ಮೂಲಕ ಒಂದು ತಿಳ್ಕೊತಾ ಹೋಗೋಣ. ಅದಕ್ಕೂ ಮೊದಲ ಆದೇಶದಲ್ಲಿ ಏನೈತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಅಂದ್ರೆ ಅನುತ್ತೀರ್ಣವಾದಂತ ವಿದ್ಯಾರ್ಥಿಗಳು ಪಾವತಿಸಬೇಕಾದಂತ ಆ, ಶುಲ್ಕ ಎಷ್ಟು ಅನ್ನೋದನ್ನ ನೋಡ್ತಾ ಹೋಗೋಣ. ನೋಡಿ, ಆ, ಒಂದು ವಿಷಯಕ್ಕ ನೀವು ನಾಲ್ಕುನೂರ ಏಳು ರೂಪಾಯಿಯನ್ನ ತುಂಬಬೇಕಾಗುತ್ತೆ. ಒಂದೇ ಒಂದು ಸಬ್ಜೆಕ್ಟ್ ನೀವು ಫೇಲ್ ಆಗಿದ್ರ ಒಂದು ಸಬ್ಜೆಕ್ಟ್ ಕಟ್ಟೋದಕ್ಕೆ ಎಷ್ಟಂದ್ರೆ ನಾಲ್ಕುನೂರ ಏಳು ರೂಪಾಯಿ. ಆ, ಎರಡು ವಿಷಯಕ್ಕೆ ಐನೂರ ಏಳು ರೂಪಾಯಿ, ಮೂರು ಅಥವಾ ಮೂರಕ್ಕಿಂತ ಮೇಲ್ಪಟ್ಟು ಇದ್ರ ಆರುನೂರ ಎಂಬತ್ತೆರಡು ರೂಪಾಯಿ. ಅಂದ್ರ ನೀವು ಮೂರು ಅಥವಾ ಮೂರಕ್ಕಿಂತ ಹೆಚ್ಚು ಸಬ್ಜೆಕ್ಟ್ ಇದ್ರು ಕೂಡ ಒಟ್ಟು ಆರುನೂರ ಎಂಬತ್ತೆರಡು ರೂಪಾಯಿ ಕಟ್ಟಿದ್ರ ನಿಮಗೇನು ಅಷ್ಟು ವಿಷಯವನ್ನ ಬರೀಬಹುದು. ಒಂದ ವಿಷಯ ಬರೆದ್ರೆ ನಾಲ್ಕುನೂರ ಏಳು, ಎರಡು ವಿಷಯ ಬರೆದಿದ್ರೆ ಐನೂರ ಏಳು, ಮೂರು ಅಥವಾ ಮೂರಕ್ಕಿಂತ ಹೆಚ್ಚಿದ್ರೆ ಆರುನೂರ ಎಂಬತ್ತೆರಡು ರೂಪಾಯಿ ಇರ್ತದೆ. ಇದು ಇಂಪ್ರೂವ್ಮೆಂಟ್ ಮಾಡುವಂತ ವಿದ್ಯಾರ್ಥಿಗಳು ಕೂಡ ಅಪ್ಲೈ ಆಕತಿ. ಎಸ್ ಎಲ್ ಸಿ ಮುಖ್ಯ ಪರೀಕ್ಷೆ ಎರಡು ಅಂದ್ರೆ ಆ, ಎರಡನೇ ಪರೀಕ್ಷೆ ಯಾವಾಗಿಂದ ಸ್ಟಾರ್ಟ್ ಆದ್ರೆ ನಾವು ನೋಂದಣಿ ಈಗಾಗಲೇ ಒಂಬತ್ತನೇ ತಾರೀಕಿಂದ ಸ್ಟಾರ್ಟ್ ಆಗಿದೆ. ಆ, ಅಂತಿಮ ದಿನಾಂಕ ಯಾವಂದ್ರೆ ಹದಿನಾರನೇ ತಾರೀಕು, ಮೇ ಹದಿನಾರನೇ ತಾರೀಕು ಒಳಗಾಗಿ ನಾವು ಆನ್ಲೈನ್ ಮೂಲಕ ನೋಂದಣಿ ಮಾಡಲೇಬೇಕು. ತದನಂತರ ಹದಿನಾರನೇ ತಾರೀಕು ಕ್ಲೋಸ್ ಆದ್ಮೇಲೆ ಈಗ ನೀವು ಮಂಡಳಿ ಜಾಲತಾಣದ ಶಾಲಾ ಲಾಗಿನ್ ಮೂಲಕ ವಿದ್ಯಾರ್ಥಿಗಳ ಪರೀಕ್ಷಾ ಶುಲ್ಕದ ಚಲನ್ ಪ್ರಿಂಟ್ ತಕ್ಕೋಬೇಕಾದ್ರೆ ಲಾಸ್ಟ್ ಡೇಟ್ ಯಾವ್ದಂದ್ರೆ ಹದಿನೆಂಟನೇ ತಾರೀಕು. ಹದಿನೆಂಟನೇ ತಾರೀಕಿಗೆ ಪ್ರಿಂಟ್ ತಕ್ಕೊಂಡು ಇಪ್ಪತ್ತನೇ ತಾರೀಕು ಒಳಗಾಗಿ ಆ, ನಾವು ಏನ್ ಮಾಡ್ಬೇಕು, ಬ್ಯಾಂಕಿಗೆ ಜಮಾ ಮಾಡ್ಬೇಕು. ಇನ್ನು ಎರಡ್ ಸಾವಿರದ ಎರಡು ಮತ್ತು ಹಿಂದಿನ ವರ್ಷಗಳ ಪರೀಕ್ಷೆಯಲ್ಲಿ ಅನುತ್ತೀರ್ಣರಂತ ಪುನರಾವರ್ತಿತ ಅಭ್ಯರ್ಥಿಗಳ ಪರೀಕ್ಷಾ ಶುಲ್ಕವನ್ನ ನಾವಲ್ಲಿ ಆಫ್ಲೈನ್ ಅಲ್ಲಿ ನೆಫ್ಟ್ ಚಲನ್ ಡೌನ್ಲೋಡ್ ಮಾಡಿಕೊಂಡು ತುಂಬೋದಕ್ಕೆ ಲಾಸ್ಟ್ ಡೇಟ್ ಆದ್ರೆ ಇಪ್ಪತ್ತನೇ ತಾರೀಕು ಐತಿ. ಎಲ್ಲ ಒಂದು ಶಾಲೆಯಿಂದ ಒಂದು ಹತ್ತು ವಿದ್ಯಾರ್ಥಿಗಳು ಅನುತ್ತೀರ್ಣರಾಗಿದ್ದಾರೆ ಅಂತಂದ್ರೆ ಆ ಹತ್ತು ವಿದ್ಯಾರ್ಥಿಗಳ ನಾಮಿನಲ್ ರೋಲ್ ಅನ್ನ ನಾವು ಡೌನ್ಲೋಡ್ ಮಾಡಿಕೊಂಡು ತದನಂತರ ನೆಫ್ಟ್ ಚಲನ್ ಅನ್ನ ನಾವು ಬ್ಯಾಂಕಿಗೆ ತುಂಬಿ ಆ ನೆಫ್ಟ್ ಚಲನ್ ಮೂಲ ಪ್ರತಿ ಮತ್ತು ನಾಮಿನಲ್ ರೋಲ್ ಮತ್ತು ಒಂದು ಕವರಿಂಗ್ ಲೆಟರ್ ಮಾಡಿ ನಾವು ಏನ್ ಮಾಡ್ಬೇಕಂದ್ರೆ ಆ, ಶಾಖಾ ಅಧಿಕಾರಿಗಳು ಇರ್ತಾರಲ್ಲ, ಪರಿಶೀಲನಾ ಅಧಿಕಾರಿಗಳು. ಈಗ ಉದಾಹರಣೆಗೆ ಇಲ್ಲಿ ಲಾಸ್ಟ್ ಒನ್ ನೋಡ್ರಿ, ಎನ್ ಶಾಖೆಗೆ ಬೆಂಗಳೂರು ಗ್ರಾಮಾಂತರ, ದಾವಣಗೆರೆ, ಚಿತ್ರದುರ್ಗ, ಗದಗ ಜಿಲ್ಲೆಯವರಿಗೆ ಎಚ್ ಎನ್ ಪ್ರಭುಸ್ವಾಮಿ ಸಹಾಯಕ ನಿರ್ದೇಶಕರಿದ್ದಾರೆ. ನಾವೇನ್ ಮಾಡಕಂದ್ರ ಆ, ಪರಿಶೀಲನಾಧಿಕಾರಿಗಳು ಶ್ರೀ ಎಚ್ ಎನ್ ಪ್ರಭುಸ್ವಾಮಿ ಸಹಾಯಕ ನಿರ್ದೇಶಕರು, ಆ, ಎನ್ ಶಾಖೆ, ಆ, ಮತ್ತೆ ಆಸ್ ಯೂಶುವಲ್ ಅಡ್ರೆಸ್ ಮಲ್ಲೇಶ್ವರಂ ಆರನೇ ಅಡ್ಡ ರಸ್ತೆ ಬೆಂಗಳೂರು, ಈ ತರ ಏನೈತೆ ಆ ಮಾಹಿತಿಯನ್ನು ಬರೆದು ಪೋಸ್ಟ್ ಅನ್ನ ಮಾಡ್ಬೇಕು. ಇದಿಷ್ಟು ಮಾಹಿತಿ. ಈಗ ನಾವು ಆ, ಮಂಡಳಿ ವೆಬ್ಸೈಟ್ಗೆ ಹೋಗಿ ನಾವು ಎಸ್ ಎಲ್ ಸಿ ಶಾಲಾ ಲಾಗಿನ್ ಆಗಿ ಆ, ವಿದ್ಯಾರ್ಥಿಗಳ ಅನುತ್ತೀರ್ಣರಾದಂಥ ವಿದ್ಯಾರ್ಥಿಗಳ ಅರ್ಜಿ ಹಾಕೋದು ಹೇಗೆ ಅನ್ನೋದನ್ನ ನೋಡೋಣ. ಸರ್ಚ್ ಇಂಜಿನ್ ಗೂಗಲ್ ಅಥವಾ ಕ್ರೋಮ್ಗೆ ಹೋಗ್ಬೇಕು. ಹೋಗಿ ಅಲ್ಲಿ ನಾವು K S E A B ಅಂತೇಳಿ ಟೈಪ್ ಮಾಡಿ ಸರ್ಚ್ ಮಾಡಬೇಕು. ತದನಂತರ K S E A B school activity click ಮಾಡಬೇಕು. ನೆಕ್ಸ್ಟ್ ನಾವಿಲ್ಲಿ ನಮ್ಮ ಸ್ಕೂಲ್ ಲಾಗಿನ್ ಆಗ್ಬೇಕಾದ್ರೆ, ಎಸ್ ಎಲ್ ಸಿ ಶಾಲಾ ಲಾಗಿನ್ ಆಗ್ಬೇಕಾದ್ರೆ ನಾವೇನ್ ಮಾಡ್ಬೇಕಂದ್ರ ಯೂಸರ್ I D password ಅನ್ನ ಬರೆದು ನೆಕ್ಸ್ಟ್ ಇಲ್ಲಿ ಕ್ಯಾಪ್ಚಾ ಕೋಡ್ ಅನ್ನು ಹಾಕ್ಬೇಕು. ಯೂಸರ್ I D password ಬರೆದು ನೆಕ್ಸ್ಟ್ ಕ್ಯಾಪ್ಚಾ ಕೋಡ್ ಹಾಕಿ ಸಬ್ಮಿಟ್ ಕೊಡ್ಬೇಕು. ಸಬ್ಮಿಟ್ ಕೊಟ್ಟ ತಕ್ಷಣ ನಾವು ಲಾಗಿನ್ ಆಗ್ತಾವೆ, ಸ್ಕೂಲ್ ಲಾಗಿನ್. ಇಲ್ಲಿ ನೋಡ್ರಿ, registration for S L C two thousand twenty four exam two ಅಂತಿದೆ. ಇಲ್ಲಿ ಡ್ರಾಪ್ ಡೌನ್ ಬಾಕ್ಸ್ ಅನ್ನು ಕ್ಲಿಕ್ ಮಾಡಬೇಕು. ತದನಂತರ ಇಲ್ಲಿ registration for all candidate type ಅಂತಿದೆ. ಕೆಳಗೆ ನಾಮಿನಲ್ ರೋಲ್. ನಾಮಿನಲ್ ರೋಲ್ ಯಾವಾಗ ಬರುತ್ತಂದ್ರೆ ನೀವೆಲ್ಲ ರಿಜಿಸ್ಟ್ರೇಷನ್ ಮಾಡಾದ್ಮೇಲೆ ಎಷ್ಟು ವಿದ್ಯಾರ್ಥಿಗಳು ರಿಜಿಸ್ಟರ್ ಆದ್ರ ಅನ್ನೋದ್ರ ನಾಮಿನಲ್ ರೋಲ್ ಒಳಗೆ ಇರ್ತೈತಿ. ನಾವು ಫಸ್ಟ್ ಒಂದು registration for all candidate type ಅನ್ನ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಈ ತರ ಬಾಕ್ಸ್ ಓಪನ್ ಆಯ್ತು. ಇಲ್ಲಿ ಏನ್ ಮಾಡ್ಬೇಕಂದ್ರ ಆ, ಯಾವ ವಿದ್ಯಾರ್ಥಿಯ ನಾವು ಅನುತ್ತೀರ್ಣರಾದಂತ ವಿದ್ಯಾರ್ಥಿಗಳ ರಿಜಿಸ್ಟರ್ ನಂಬರ್ ಅನ್ನು ನಾವು ಎಂಟ್ರಿ ಮಾಡಬೇಕು. ರಿಜಿಸ್ಟರ್ ನಂಬರ್ ಎಂಟ್ರಿ ಮಾಡಿ ಸಬ್ಮಿಟ್ ಕೊಡ್ಬೇಕು. ಸಬ್ಮಿಟ್ ಕೊಟ್ಟ ತಕ್ಷಣ ಏನಾಗುತ್ತಂದ್ರ ಆ ವಿದ್ಯಾರ್ಥಿಯ ಎಲ್ಲ ಮಾಹಿತಿ ಓಪನ್ ಆಗುತ್ತೆ ನೋಡಿ. Candidate name, father's name, mother's name, medium ಯಾವುದು, ರಿಜಿಸ್ಟರ್ ನಂಬರ್, ಫಿಸಿಕಲ್ ಕಂಡೀಷನ್ ಏನು, ಸ್ಯಾಟ್ಸ್ ನಂಬರ್, ಸ್ಕೂಲ್ ಕೋಡ್ ಎಲ್ಲ ಮಾಹಿತಿ ಓಪನ್ ಆಗುತ್ತೆ. ಡೇಟ್ ಆಫ್ ಬರ್ತ್ ಆಗಿರ್ಬೋದು, ಕ್ಯಾಸ್ಟ್, ಕ್ಯಾಂಡಿಡೇಟ್ ಟೈಪ್ ಎಲ್ಲ ಓಪನ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಲಿಸ್ಟ್ ಆಫ್ ಟೇಕನ್ ಸಬ್ಜೆಕ್ಟ್ ಅಂತಿದೆ. ಆ ವಿದ್ಯಾರ್ಥಿ ಎಷ್ಟು ವಿಷಯದಲ್ಲಿ ಫೇಲ್ ಆಗಿರ್ತಾನಲ್ಲ, ಅನುತ್ತೀರ್ಣರಾಗಿರ್ತಾನಲ್ಲ, ಡಿಫಾಲ್ಟ್ ಆಗಿ ತಂತಾನೇ ಬಂದ್ಬಿಡ್ತೈತೆಲ್ಲ. ನೋಡಿ, ಈ ವಿದ್ಯಾರ್ಥಿ ಆರು ವಿಷಯದಾಗ ಅನುತ್ತೀರ್ಣರಾಗಿದ್ರ ಇಲ್ಲಿ ನಾವೇನು ಚೇಂಜ್ ಮಾಡಕ್ ಬರೋದೇ ಇಲ್ಲ, ಏನು ಚೇಂಜ್ ಮಾಡಕ್ ಬರಂಗಿಲ್ಲ. ಈ ಒಬ್ಬ ವಿದ್ಯಾರ್ಥಿ ಮೂರ್ ಸಬ್ಜೆಕ್ಟ್ ಫೇಲ್ ಆಗಿದ್ದಾನಂದ್ರ ಆ ಮೂರಷ್ಟ ಎಸ್ ಎಸ್ ಅಂತ ಬರ್ತೈತಿ, ಉಳ್ಕಿದ್ದೆಲ್ಲ ನೋ ಅಂತ ಬರ್ತೈತಿ. ಹಾಗಾಗಿ ಇದು ಎಲ್ಲ ನಾವೇನು ಚೇಂಜ್ ಮಾಡೋದಿಲ್ಲ, ಜಸ್ಟ್ ರಿಜಿಸ್ಟರ್ ನಂಬರ್ ಹಾಕಿ ಎಂಟರ್ ಕೊಟ್ಬಿಟ್ರೆ ಇಷ್ಟೆಲ್ಲ ಓಪನ್ ಆಗ್ತೈತಿ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳು ಹಾಗೂ ವಿಶೇಷ ಸಾಮರ್ಥ್ಯಗಳ ವಿಭಿನ್ನ ಸಾಮರ್ಥ್ಯಗಳ ವಿದ್ಯಾರ್ಥಿಗಳಿಗೆ ಶುಲ್ಕ ವಿನಾಯಿತಿ ಇರ್ತೈತಿ. ಹಾಗಾಗಿ ಆ, ಈ ವಿದ್ಯಾರ್ಥಿಯ ಟೋಟಲ್ ಫೀ ಜೀರೋ ಅಂತ ಬರ್ತಾ ಇದೆ. ನಾವಿಲ್ಲಿ ಏನ್ ಮಾಡ್ತೇನೆ, ನಾನೀಗ ನೀವು ಫೋಟೋ ಆಗಲಿ ಸಿಗ್ನೇಚರ್ ಆಗಲಿ ಅಪ್ಲೋಡ್ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಈಗಾಗಲೇ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನಲ್ಲಿ ನೋಂದಣಿ ಮಾಡ್ಕೊಂಡರು ಮತ್ತು ಈ ವರ್ಷ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನೋಂದಣಿ ಮಾಡ್ಕೊಂಡ ಎಲ್ಲಾ ವಿದ್ಯಾರ್ಥಿಗಳ ಭಾವಚಿತ್ರ ಮತ್ತು ಸಿಗ್ನೇಚರ್ ಆಲ್ರೆಡಿ ವೆಬ್ಸೈಟ್ ನಲ್ಲಿ ಲಭ್ಯ ಇರೋದ್ರಿಂದ ನಾವೇನು ಅಪ್ಲೋಡ್ ಮಾಡೋ ಅಗತ್ಯತೆ ಇಲ್ಲ. ನೇರವಾಗಿ ಸೇವ್ ಡೀಟೇಲ್ಸ್ ಅಂತ ಕೊಟ್ಟು ಬಿಟ್ರೆ ಮುಗೀತು. ಹಾ, ಡಾಟಾ ಸೇವ್ ಮುಗೀತಲ್ಲಿ. ನೆಕ್ಸ್ಟ್ ಈಗ ಇನ್ನೊಬ್ಬ ವಿದ್ಯಾರ್ಥಿದ ಚೆಕ್ ಮಾಡಿ ಕ್ಲಿಯರ್ ಮಾಡಿ.
ಈಗ ಈ ತರ ಓಪನ್ ಆಯ್ತು. ರಿಜಿಸ್ಟರ್ ನಂಬರ್ ಹಾಕಿ ಎಂಟರ್ ಕೊಟ್ಟ ತಕ್ಷಣ ಕ್ಯಾಂಡಿಡೇಟ್ಸ್ ನೇಮು ಎಲ್ಲ ಡೀಟೇಲ್ಸ್ ಓಪನ್ ಆಯ್ತೈತೆ. ಇಲ್ಲಿ ಯಾವ ಸಬ್ಜೆಕ್ಟ್ ಫೇಲ್ ಆಗಿದಾನ ಡಿಫಾಲ್ಟ್ ಆಗಿ ಇಲ್ಲಿ ಏನು ನಾವು ಚೇಂಜಸ್ ಮಾಡಕ್ ಬರೋದಿಲ್ಲ. ಆ ವಿದ್ಯಾರ್ಥಿ ಎಷ್ಟು ಸಬ್ಜೆಕ್ಟ್ ಫೇಲ್ ಆಗಿದಾನಲ್ಲ ಅಷ್ಟು ಸಬ್ಜೆಕ್ಟ್ ಅನ್ನ ಎಸ್ ಅಂತ ತಗೊಂಡ್ಬಿಡ್ತೈತೆ ಅದು. ಇಲ್ಲಿ ನೋಡಿ, ಇಲ್ಲಿ ಇದು ಆ, ಈ ವಿದ್ಯಾರ್ಥಿಗೆ ಪಿ ಎಷ್ಟು ಬಂದಿದೆ ನೋಡಿ, ಇಲ್ಲಿ ಆರ್ ಆರ್ ಸಬ್ಜೆಕ್ಟ್ ಅಟೆಂಡ್ ಮಾಡ್ಬೇಕು ಇವನು. ಹಾಗಾಗಿ ಟೋಟಲ್ ಪಿ ಆರ್ನೂರ ಎಂಬತ್ತೆರಡು. ಆಗ್ಲೇ ತೋರಿಸಿದೆಲ್ಲ, ಒಂದ ಸಬ್ಜೆಕ್ಟ್ ಅಂದ್ರೆ ನಾಲ್ಕುನೂರ ಏಳು, ಎರಡು ಸಬ್ಜೆಕ್ಟ್ ಇದ್ರೆ ಆ ಐನೂರ ಏಳು, ಮೂರು ಸಬ್ಜೆಕ್ಟ್ ಮತ್ತು ಮೂರಕ್ಕಿಂತ ಹೆಚ್ಚಿದ್ರೆ ಆರ್ನೂರ ಎಂಬತ್ತೆರಡು. ಇಷ್ಟ ನಾವು ಇದನ್ನ ಮಾಡಿ ಇದೇನು ಅಪ್ಲೋಡ್ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಆಲ್ರೆಡಿ ಬಂದ್ಬಿಟ್ಟಿರ್ತೈತಿ. ಆಲ್ರೆಡಿ ಫೋಟೋ ಮತ್ತು ಸಿಗ್ನೇಚರ್ ಕೂಡ ಬಂದ್ಬಿಟ್ಟಿರ್ತೈತಿ. ನಾವು ಸೇವ್ ಡೀಟೇಲ್ಸ್ ಅಂತ ಕೊಟ್ಟು ಆ, ಕೊಟ್ಟ ತಕ್ಷಣ ನಮಗೆ ಅಲ್ಲಿ ಏನಾಗಿರ್ತೈತಿ ಅಂದ್ರೆ ಇದು ಮಾಹಿತಿ ಎಲ್ಲ ಸೇವ್ ಆಗ್ತೈತಿ. ಪ್ರಿವ್ಯೂ ಕೂಡ ನೋಡ್ಬೋದು ನಾವು. ಪ್ರಿವ್ಯೂ ಪ್ರಿವ್ಯೂ ಒಳಗೆ ಎಲ್ಲ ಮಾಹಿತಿ ತೋರಿಸ್ತಾ ಇದೆ ನೋಡ್ರಿ. ಇಲ್ಲಿ ಕೆಟಗರಿ ಯಾವ್ದೋ ಡೀಟೇಲ್ಸ್ ಎಲ್ಲ, ಯಾವ subject list of opted subject ಇಲ್ಲೆಲ್ಲ ತೋರಿಸ್ಬಿಡ್ತೈತಿ. ಎಷ್ಟು ಸಬ್ಜೆಕ್ಟ್ ಅನ್ನು ಅಪ್ಲೈ ಮಾಡೋದನ್ನ ತೋರಿಸ್ಬಿಡ್ತೈತಿ. Candidate signature, head master signature ಇಷ್ಟಿದೆ ಇದನ್ನು. ಈಗ ನೆಕ್ಸ್ಟ್ ಇಂಪ್ರೂವ್ಮೆಂಟ್ ಮಾಡ್ಬೇಕಾದ್ರೆ ಆ, ಆ ವಿದ್ಯಾರ್ಥಿಗಳ ನೋಂದಣಿ ಮಾಡೋದು ಹೇಗೆ ಅನ್ನೋದನ್ನ ನೋಡೋಣ. ಯಾವ ವಿದ್ಯಾರ್ಥಿ ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ಬಯಸ್ತಾರ ಆ ವಿದ್ಯಾರ್ಥಿಯ ರಿಜಿಸ್ಟರ್ ನಂಬರ್ನ ನಾವು ಎಂಟ್ರಿ ಮಾಡ್ಬೇಕು. ರಿಜಿಸ್ಟರ್ ನಂಬರ್ ಎಂಟ್ರಿ ಮಾಡಿ ಯಾವ ವಿದ್ಯಾರ್ಥಿ ಇಂಪ್ರೂವ್ಮೆಂಟ್ ಮಾಡೋಕ್ ಬಯಸ್ತಾನ ಆ ವಿದ್ಯಾರ್ಥಿಯ ರಿಜಿಸ್ಟರ್ ನಂಬರ್ನ ಎಂಟ್ರಿ ಮಾಡಿ ಸಬ್ಮಿಟ್ ಕೊಡೋಣ. ಸಬ್ಮಿಟ್ ಕೊಟ್ಟ ತಕ್ಷಣ ಒಂದೆಲ್ಲ ಡೀಟೇಲ್ ಓಪನ್ ಆಗ್ತೈತಿ. ಅಂದ್ರೆ ಕ್ಯಾಂಡಿಡೇಟ್ಸ್ ನೇಮ್ ಏನು, ಫಾದರ್ಸ್ ನೇಮ್ ಏನು, ಮದರ್ಸ್ ನೇಮ್ ಎಲ್ಲ ಡೀಟೇಲ್ ಓಪನ್ ಆಗ್ತೈತಿ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಇಂಪ್ರೂವ್ಮೆಂಟ್ ಇರೋದ್ರಿಂದ ಇದು ಆ, ಈ ವಿದ್ಯಾರ್ಥಿ ಎಲ್ಲ ಸಬ್ಜೆಕ್ಟ್ ಪಾಸ್ ಆಗಿದ್ದಾನ. ಬಟ್ ನಾನೀಗ ಅವನು ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟ್ ಅನ್ನ ಇಂಪ್ರೂವ್ಮೆಂಟ್ ಮಾಡ್ಬೇಕಾಗಿತ್ತಂದ್ರೆ ನಾವು ಇಲ್ಲಿ ಡ್ರಾಪ್ ಡೌನ್ ಬಾಕ್ಸ್ ಐತಲ್ಲ, ಸೆಲೆಕ್ಟ್ ಸಬ್ಜೆಕ್ಟ್, ಅಲ್ಲಿ ನಾವು ಎಸ್ ಅಂತೇಳಿ ಕೊಡ್ಬೇಕು. ಎಸ್ ಅಂತೇಳಿ ಕೊಡ್ಬೇಕು. ಒಂದ್ ಸಬ್ಜೆಕ್ಟ್ ಸೆಲೆಕ್ಟ್ ಮಾಡಿದೆ, ಇಲ್ಲಿ ಕೆಳಗೆ ಏನ್ ಬದಲಾವಣೆ ಆಯ್ತು ನೋಡ್ರಿ. ಇಲ್ಲಿ ಟೋಟಲ್ ಪಿ ನಾಲ್ಕುನೂರ ಏಳು. ಆಗಲೇ ಅನುತ್ತೀರ್ಣರಾದಂಥ ವಿದ್ಯಾರ್ಥಿಗಳು ಕೂಡ ಒಂದು ಸಬ್ಜೆಕ್ಟ್ ನಾಲ್ಕುನೂರ ಏಳು ಇತ್ತು. ಈಗ ನಾ ಇನ್ನೊಂದು ಸಬ್ಜೆಕ್ಟ್ ಅನ್ನ ಸೆಲೆಕ್ಟ್ ಮಾಡ್ತೇನೆ. ವಿಜ್ಞಾನ ಕೂಡ ಅವನು ಇಂಪ್ರೂವ್ಮೆಂಟ್ ಮಾಡಕ್ ಬಯಸಿದ್ರೆ ನಾ ಎಸ್ ಅಂತ ಕೊಡ್ತೇನೆ. ಆ, ಏನಾಯ್ತು? ಐನೂರ ಏಳು, ಎರಡು ಸಬ್ಜೆಕ್ಟ್ಗೆ ಐನೂರ ಏಳು. ನೆಕ್ಸ್ಟ್ ಇನ್ನೊಂದು ಸಬ್ಜೆಕ್ಟ್ ಬೇಕಾಗಿತ್ತಂದ್ರ ಇಂಗ್ಲೀಷ್ ಕೂಡ ಇಂಪ್ರೂವ್ಮೆಂಟ್ ಅಂದ್ರೆ ಅದು ಕೂಡ ಎಸ್ ಅಂತ ಕೊಡ್ಬೇಕು. ಎಷ್ಟು ಸಬ್ಜೆಕ್ಟ್ ಅನ್ನ ಇಂಪ್ರೂವ್ಮೆಂಟ್ ಮಾಡ್ತೀರಿ ಆ ಸಬ್ಜೆಕ್ಟ್ ಎಸ್ ಅಂತ ಕೊಟ್ಟು ಇಲ್ಲಿ ಅಷ್ಟು ಸಬ್ಜೆಕ್ಟ್ ಎಸ್ ಅಂತ ಕೊಟ್ಟ ತಕ್ಷಣ ಇಲ್ಲಿ ಟೋಟಲ್ ಪಿ ಕೂಡ ತೋರಿಸ್ತೈತಿ ಎಷ್ಟು ಅನ್ನೋದು. ಅದಾದ್ಮೇಲೆ ಇಲ್ಲಿ ಭಾವಚಿತ್ರ ಮತ್ತು ಸಿಗ್ನೇಚರ್ ಆಲ್ರೆಡಿ ಇರ್ತೈತಿ. ಸೇವ್ ಡೀಟೇಲ್ಸ್ ಅಂತ ಕೊಟ್ಬಿಟ್ರೆ ನಿಮಗೆ ಇಲ್ಲಿ ಮಾಹಿತಿ ಮುಗಿತೈತಿ. ತದನಂತರ ಏನ್ ಮಾಡ್ಬೇಕಂದ್ರೆ ನೀವು ಆ, ಇಲ್ಲಿ ನೆಕ್ಸ್ಟ್ ನೀವು ಏನ್ ಮಾಡ್ಬೇಕಂದ್ರೆ, ಇಲ್ಲಿ registration for S L C two thousand twenty four exam two ಅಂತಿದ್ರೆ ಅಲ್ಲಿ ಹೋಗಿ ನೀವು ನಾಮಿನಲ್ ರೋಲ್ಗೆ ಹೋಗ್ಬೇಕು. ನಾಮಿನಲ್ ರೋಲ್ ಚೆಕ್ ಮಾಡ್ಬೇಕು. ನಾನೀಗ ಆ, ಅನುತ್ತೀರ್ಣರಾದಂಥ ಇಬ್ಬರು ವಿದ್ಯಾರ್ಥಿಗಳದ ಮಾಹಿತಿಯನ್ನ ಸೇವ್ ಮಾಡಿದ್ದೆ. ಇಲ್ಲಿ ನೋಡ್ರಿ, ಅದೆಲ್ಲ ತೋರಿಸ್ತಾ ಇದೆ ನೋಡ್ರಿ, ಸಬ್ಜೆಕ್ಟ್ ಎಲ್ಲ, ಫೀ ಅಮೌಂಟ್ ಎಷ್ಟನ್ನು. ಇದನ್ನ ನಾವು ಕೊನೆಗೆ ಡೌನ್ಲೋಡ್ ಮಾಡ್ಕೋಬೇಕು. ಆ, ಇವು ಈ ನಾಮಿನಲ್ ರೋಲ್ ಡೌನ್ಲೋಡ್ ಮಾಡ್ಕೋ, ಎಕ್ಸ್ಪೋರ್ಟ್ ಪಿ ಡಿ ಎಫ್ ಅಂತ ಡೌನ್ಲೋಡ್ ಮಾಡ್ಕೋಬೇಕು. ತದನಂತರ ಏನ್ ಮಾಡ್ಬೇಕಂದ್ರ, ಲಾಸ್ಟ್ ಡೇಟ್ ಮುಗಿದ್ಮೇಲೆ, ಅಂದ್ರೆ ಹದಿನಾರನೇ ತಾರೀಕು ಮುಗಿದ್ಮೇಲೆ ಇಲ್ಲೊಂದು ಆಪ್ಷನ್ ಬರ್ತೈತಿ. ಏನಂದ್ರ ಡೌನ್ಲೋಡ್ ಚಲನ್ ಅಂತೇಳಿ ಆಪ್ಷನ್ ಬರ್ತೈತಿ. ಆ ಚಲನ್ ಕೂಡ ಡೌನ್ಲೋಡ್ ಮಾಡ್ಕೊಂಡ್ರೆ ನಿಮ್ಮ ಶಾಲೆಯಲ್ಲಿ ಎಷ್ಟು ವಿದ್ಯಾರ್ಥಿಗಳನ್ನ ನೀವು ನೋಂದಣಿ ಮಾಡಿರ್ತೀರಿ, ಅಷ್ಟು ವಿದ್ಯಾರ್ಥಿಗಳ ಫೀ, ಎಷ್ಟೆಷ್ಟು ಸಬ್ಜೆಕ್ಟ್ ಇದಾವು, ಒಬ್ಬೊಬ್ಬ ವಿದ್ಯಾರ್ಥಿಗೆ ಅಷ್ಟಷ್ಟು ಫೀ ಎಲ್ಲ ಟೋಟಲ್ ಆಗಿ ಬಂದಿರ್ತೈತೆ ಅದು. ಆ ಫೀ, ಆ ನೆಫ್ಟ್ ಚಲನನ್ನ ರಾಷ್ಟ್ರೀಕೃತ ಬ್ಯಾಂಕಿಗೆ ತುಂಬಿ, ಅದರ ಮೂಲ ಪ್ರತಿ ಮತ್ತೆ ನಾಮಿನಲ್ ರೋಲು, ಒಂದು ಕವರಿಂಗ್ ಲೆಟರ್. ನಮ್ಮ ಶಾಲೆಯಲ್ಲಿ ಹತ್ತು ವಿದ್ಯಾರ್ಥಿಗಳು ಅನುತ್ತೀರ್ಣರಾಗಿದ್ದು, ಆ ಹತ್ತು ವಿದ್ಯಾರ್ಥಿಗಳ ಅದರೊಳಗೆ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳೆಷ್ಟು, ವಿಭಿನ್ನ ಸಾಮರ್ಥ್ಯಗಳ ವಿದ್ಯಾರ್ಥಿಗಳೆಷ್ಟು, ನೆಕ್ಸ್ಟ್ ಇತರೆ ವರ್ಗದ ವಿದ್ಯಾರ್ಥಿಗಳೆಷ್ಟು, ಇವರೆಲ್ಲ ಫೀ ಇಷ್ಟು, ಇಷ್ಟು ಶುಲ್ಕವನ್ನು ನಾವು ರಾಷ್ಟ್ರೀಕೃತ ಬ್ಯಾಂಕಲ್ಲಿ ತುಂಬಿದೇವೆ ಅಂತೇಳಿ ಒಂದು ಕವರಿಂಗ್ ಲೆಟರ್ ಮಾಡಿ, ಆ ಕವರಿಂಗ್ ಲೆಟರ್, ಈ ನಾಮಿನಲ್ ರೋಲು, ನೆಕ್ಸ್ಟ್ ಚಲನ್, ಮೂಲ ಚಲನ್ ಪ್ರತಿ ಮೂರು ಕೂಡ ಒಂದು ಲಕೋಟೆಯೊಳಗಿಟ್ಟು, ಲಕೋಟೆ ಮೇಲೆ ಆ, ಶಾಖಾಧಿಕಾರಿಗಳು, ನಿಮ್ಮ ಜಿಲ್ಲೆ ಯಾವ ಶಾಖಾಧಿಕಾರಿಗಳಿದಾರೆ ಅವ್ರ ಹೆಸರು ಹಾಕಿ, ಆ, ಯಾವ ಶಾಖೆ ಅನ್ನೋದು ಮುಖ್ಯವಾಗಿ ಬರೀಬೇಕು. ಶಾಖೆ ಹಾಕಿ, ಆ, ಮಲ್ಲೇಶ್ವರಂ ಆರನೇ ಆರನೇ ಅಡ್ರೆಸ್, ಮಲ್ಲೇಶ್ವರಂ, ಬೆಂಗಳೂರು, ಏನೊಂದು ಮಾಹಿತಿ ಐತಿ, ಅದು ಅಡ್ರೆಸ್ ಐತಿ, ಆ ಅಡ್ರೆಸ್ಗೆ ಪೋಸ್ಟ್ ಮಾಡಿಬಿಟ್ರೆ ಇಲ್ಲಿಗೆ ಈ ಪ್ರೊಸೆಸ್ ಮುಗೀತು. ಮತ್ತೇನಾದ್ರೂ ಇದ್ರ ಬಗ್ಗೆ ಡೌಟ್ ಇದ್ರೆ ಕಮೆಂಟ್ ಮಾಡ್ರಿ. ನಿಮ್ಮ ಡೌಟ್ ಅನ್ನ ಕ್ಲಿಯರ್ ಮಾಡುವಂತ ಪ್ರಯತ್ನ ಮಾಡ್ತೇವೆ. ಇದಿಷ್ಟನ್ನು ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದೀವಿ. ಧನ್ಯವಾದಗಳು.